ಇವತ್ತಿನ ಈ ಲೈವ್ ವಿಡಿಯೋನಲ್ಲಿ ನಿಮಗೆಲ್ಲರಿಗೂ ಸ್ವಾಗತ. ಬೇಗ ಬೇಗನೆ ಲೈವ್ ಸ್ಟ್ರೀಮ್ನಲ್ಲಿ ಜಾಯ್ನ್ ಆಗಿ. ಇವತ್ತಿನ ಈ ವಿಡಿಯೋನಲ್ಲಿ ನಾವು ವ್ಯವಕಲನ ಲೆಕ್ಕಗಳನ್ನು ಕಲಿಯೋಣ. 9952ರಲ್ಲಿ ನಾವು 4860 ಕಳೆಯಬೇಕು. ಇಲ್ಲಿ ಎರಡರಲ್ಲಿ 7 ಕಳೆಯಲಿಕ್ಕೆ ಬರಲ್ಲ, ಏಕೆಂದರೆ ಮೇಲಿನ ಸಂಖ್ಯೆ ಚಿಕ್ಕದು ಇದೆ, ಕೆಳಗಿನ ಸಂಖ್ಯೆ ದೊಡ್ಡದು ಇದೆ. ಹಾಗಾಗಿ ನಾವೇನು ಮಾಡೋಣ, ಇಲ್ಲಿ ಒಂದು ಕೈಲವನ್ನು ತೆಗೆದುಕೊಳ್ಳೋಣ. ಇದು 2 ಇದ್ದಿದ್ದು 12 ಆಗತ್ತೆ. ಈ 12ರಲ್ಲಿ ನಾವು 7 ಕಳೆದರೆ 5, 5ರಲ್ಲಿ ಈ 6 ಹಾಗೂ ಈ ಕೈಲ 1, ಅಂದರೆ 5ರಲ್ಲಿ 7 ಕಳೆಯಲಿಕ್ಕೆ ಬರಲ್ಲ. ಹಾಗಾಗಿ ನಾವು ಇಲ್ಲಿ ಒಂದು ಕೈಲವನ್ನು ತೆಗೆದುಕೊಳ್ಳೋಣ. ಇದು 5 ಇದ್ದಿದ್ದು 15 ಆಗತ್ತೆ. ಈ 15ರಲ್ಲಿ ನಾವು 7 ಕಳೆದರೆ ಎಷ್ಟು ಬರುತ್ತೆ? 8 ಬರುತ್ತೆ. 9ರಲ್ಲಿ ಈ 8 ಹಾಗೂ ಈ ಕೈಲ 1, ಅಂದರೆ 9ರಲ್ಲಿ 9 ಕಳೆದರೆ 0, 9ರಲ್ಲಿ 4 ಕಳೆದರೆ 5. ಉತ್ತರ 5085. ನೆಕ್ಸ್ಟ್ 7858ರಲ್ಲಿ ನಾವು 2392ನ್ನು ಕಳೆಯಬೇಕು. 8ರಲ್ಲಿ 2 ಕಳೆದರೆ 6, 5ರಲ್ಲಿ 9 ಕಳೆಯಲಿಕ್ಕೆ ಬರಲ್ಲ. ಹಾಗಾಗಿ ನಾವೇನು ಮಾಡಬೇಕು, ಇಲ್ಲಿ ಒಂದು ಕೈಲವನ್ನು ತೆಗೆದುಕೊಳ್ಳಬೇಕು. ಇದು 5 ಇದ್ದಿದ್ದು 15 ಆಗತ್ತೆ. ಈ 15ರಲ್ಲಿ 9 ಕಳೆದರೆ 6, 8ರಲ್ಲಿ ಈ 3 ಹಾಗೂ ಈ ಕೈಲ 1, ಅಂದರೆ 8ರಲ್ಲಿ 4 ಕಳೆದರೆ 4, 7ರಲ್ಲಿ 2 ಕಳೆದರೆ 5. ನೆಕ್ಸ್ಟ್ 1483ರಲ್ಲಿ ನಾವು 1392ನ್ನು ಮೈನಸ್ ಮಾಡಬೇಕು. 3ರಲ್ಲಿ 2 ಕಳೆದರೆ 1, 8ರಲ್ಲಿ 9 ಕಳೆಯಲಿಕ್ಕೆ ಬರಲ್ಲ. ಹಾಗಾಗಿ ನಾವೇನು ಮಾಡಬೇಕು, ಇಲ್ಲಿ ಒಂದು ಕೈಲವನ್ನು ತೆಗೆದುಕೊಳ್ಳಬೇಕು. ಇದು 8 ಇದ್ದಿದ್ದು 18 ಆಗತ್ತೆ. ಈ 18ರಲ್ಲಿ ನಾವು 9 ಕಳೆದರೆ ಎಷ್ಟು ಉಳಿಯುತ್ತೆ? 9. 4ರಲ್ಲಿ ಈ 3 ಹಾಗೂ ಈ ಕೈಲ 1, ಅಂದರೆ 4ರಲ್ಲಿ 4 ಕಳೆದರೆ 0, ಒಂದರಲ್ಲಿ ಒಂದು ಕಳೆದರೆ 0. ನೆಕ್ಸ್ಟ್ 4303ರಲ್ಲಿ 1524ನ್ನು ನಾವು ಕಳೆಯಬೇಕು. ಮೂರರಲ್ಲಿ ನಾಲ್ಕು ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ನಾವೇನು ಮಾಡಬೇಕು, ಇಲ್ಲಿ ಒಂದು ಕೈಲವನ್ನು ತೆಗೆದುಕೊಳ್ಳಬೇಕು. ಇದು ಮೂರಿದ್ದಿದ್ದು 13 ಆಗತ್ತೆ. ಈ 13ರಲ್ಲಿ ನಾಲ್ಕು ಕಳೆದರೆ 9. ಸೊನ್ನೆಯಲ್ಲಿ ಎರಡು ಹಾಗೂ ಈ ಕೈಲ ಒಂದು, ಅಂದರೆ ಸೊನ್ನೆಯಲ್ಲಿ ಮೂರು ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ನಾವು ಇಲ್ಲಿ ಒಂದು ಕೈಲವನ್ನು ತೆಗೆದುಕೊಳ್ಳೋಣ. ಇದು ಸೊನ್ನೆ ಇದ್ದಿದ್ದು 10 ಆಗುತ್ತೆ. ಈ 10ರಲ್ಲಿ ಮೂರದರೆ 7. ಮೂರರಲ್ಲಿ ಈ ಐದು ಹಾಗೂ ಈ ಕೈಲ ಒಂದು ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ನಾವೇನು ಮಾಡಬೇಕು, ಇಲ್ಲಿ ಒಂದು ಕೈಲವನ್ನು ತೆಗೆದುಕೊಳ್ಳಬೇಕು. ಇದು ಮೂರಿದ್ದಿದ್ದು 13 ಆಗತ್ತೆ. ಈ 13ರಲ್ಲಿ ಆರು ಕಳೆದರೆ 7. ನಾಲ್ಕರಲ್ಲಿ ಈ ಒಂದು ಹಾಗೂ ಈ ಕೈಲ ಒಂದು, ಅಂದರೆ ನಾಲ್ಕರಲ್ಲಿ ಎರಡು ಕಳೆದರೆ 2. ಉತ್ತರ 2779. ನೆಕ್ಸ್ಟ್ 3596ರಲ್ಲಿ ನಾವು 1738ನ್ನು ಕಳೆಯಬೇಕು. ಆರರಲ್ಲಿ ಎಂಟು ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ನಾವು ಇಲ್ಲಿ ಒಂದು ಕೈಲವನ್ನು ತೆಗೆದುಕೊಳ್ಳೋಣ. ಇದು ಆರು ಇದ್ದಿದ್ದು 16 ಆಗತ್ತೆ. ಈ 16ರಲ್ಲಿ ಎಂಟು ಕಳೆದರೆ 8. ಒಂಬತ್ತರಲ್ಲಿ ಮೂರು ಹಾಗೂ ಈ ಕೈಲ ಒಂದು, ಅಂದರೆ ಒಂಬತ್ತರಲ್ಲಿ ನಾಲ್ಕು ಕಳೆದರೆ 5. ಐದರಲ್ಲಿ ಏಳು ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ಇಲ್ಲಿ ಒಂದು ಕೈಲವನ್ನು ನಾವು ತೆಗೆದುಕೊಳ್ಳೋಣ. ಇದು ಐದು ಇದ್ದಿದ್ದು 15 ಆಗತ್ತೆ. ಈ 15ರಲ್ಲಿ ಏಳು ಕಳೆದರೆ 8. ಮೂರರಲ್ಲಿ ಈ ಒಂದು ಹಾಗೂ ಈ ಕೈಲ ಒಂದು, ಅಂದರೆ ಮೂರರಲ್ಲಿ ಎರಡು ಕಳೆದರೆ 1. ಉತ್ತರ 1858. ನೆಕ್ಸ್ಟ್ 1030ರಲ್ಲಿ 1026ನ್ನು ನಾವು ಕಳೆಯಬೇಕು. ಇದನ್ನು ನೀವು ಎಷ್ಟು ಬರ್ತದೆ ಆನ್ಸರ್ ಅನ್ನೋದನ್ನು ಕಮೆಂಟ್ ಮಾಡಿ. ಇಲ್ಲಿ ಬರುವಂತಹ ಉತ್ತರವನ್ನು ನೀವು ಕಮೆಂಟ್ ಮಾಡಿ.
ಹೊಸದಾಗಿ ನನ್ನ ವಿಡಿಯೋಗಳನ್ನು ನೋಡುವವರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಬೇಗ ಬೇಗನೆ ಆನ್ಸರನ್ನು ಕಮೆಂಟ್ ಮಾಡಿ.
ಇಲ್ಲಿ ಬರುವಂತಹ ಉತ್ತರವನ್ನು ಬೇಗ ಬೇಗನೆ ಕಮೆಂಟ್ ಮಾಡಿ. 1030ರಲ್ಲಿ 1026ನ್ನು ನಾವು ಮೈನಸ್ ಮಾಡಬೇಕು. ಇಲ್ಲಿ ಬರುವಂತಹ ಉತ್ತರವನ್ನು ನೀವು ಕಮೆಂಟ್ನಲ್ಲಿ ಬರೆದು ಕಮೆಂಟ್ ಮಾಡಿ. 1030ರಲ್ಲಿ ನಾವು 1026ನ್ನು ಕಳೆಯೋಣ. ಸೊನ್ನೆಯಲ್ಲಿ 6 ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ನಾವು ಏನು ಮಾಡೋಣ, ಇಲ್ಲಿ ಒಂದು ಕೈಲವನ್ನು ತೆಗೆದುಕೊಳ್ಳೋಣ. ಇದು 0 ಇದ್ದಿದ್ದು 10 ಆಗುತ್ತೆ. ಈ 10ರಲ್ಲಿ 6 ಕಳೆದರೆ 4. 3ರಲ್ಲಿ 2 ಹಾಗೂ ಈ ಕೈಲ 1, ಅಂದರೆ 3ರಲ್ಲಿ 3 ಕಳೆದರೆ 0, ಸೊನ್ನೆಯಲ್ಲಿ 0 ಕಳೆದರೆ 0, 1ರಲ್ಲಿ 1 ಕಳೆದರೆ 0. ಉತ್ತರ 4. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾದರೆ ನನ್ನ ವಿಡಿಯೋವನ್ನು ಲೈಕ್ ಹಾಗೂ ಶೇರ್ ಮಾಡಿ ಹಾಗೂ ನನ್ನ ಚಾನೆಲಿಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ.